ಗೌರಮ್ಮ ಅವರು ಮೈಸೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಗೌರಮ್ಮ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಾವು ಮಕ್ಳ ಬಗ್ಗೆ ಕೇಳಬೇಕಾಗಿತ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ, ಒಬ್ಬರ ಬಗ್ಗೆ ಕೇಳಿಮಾ.
ನಾವು ಮೂವತ್ತು ಮೇ ಮೂವತ್ತು ಮೇಡಮ್.
ಮೇ ಮೂವತ್ತು
ಎರಡು ಸಾವಿರದ ಎರಡು.
ಎರಡು ಸಾವಿರದ ಎರಡು. ಸಮಯ
ಸಮಯ ಮೂರು ಐವತ್ತು.
ಮೂರು ಐವತ್ತು. ಏನು ಪ್ರಶ್ನೆ ಇತ್ತು? ಮಧ್ಯಾಹ್ನನಾ?
ಹಾಂ, ಮಧ್ಯಾಹ್ನ.
ಏನು ಪ್ರಶ್ನೆ ಇತ್ತು?
ಹಾಂ ಮೇಡಮ್, ನಾವು ಮ ಮೇಡಮ್ ಅದು
ನೀವು ಟಿವಿ ನೋಡ್ತಾ ಮಾತಾಡಬೇಡಿ ಗೌರಮ್ಮ ಅವರೇ.
ಇಲ್ಲ ಇಲ್ಲ ಇಲ್ಲ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ ಹೇಳಿ ಮೇ.
ನಮಸ್ಕಾರ. ನಮಸ್ಕಾರ ಗೌರಮ್ಮ ಅವರೇ, ನಮಸ್ಕಾರ. ನಮಸ್ಕಾರ. ಅವ್ರಿಗೆ ಈಗ ಈಗ ಸಾಮಾನ್ಯವಾಗಿ ಇನ್ನೇನು ವೃತ್ತಿ ಒಳ್ಳೆ ರೀತಿಯ ಕೆಲಸಗಳು ಸಿಗುತ್ತಾ ಅಥವಾ ಮುಂದೆ ಜೀವ ವಿವಾಹದ ಅನುಕೂಲಗಳು ಹೇಗಿರುತ್ತೆ ಹೇಗಿರುತ್ತೆ ಜೀವನ, ಇದೇ ಆತಂಕದ ಪ್ರಶ್ನೆಗಳಾಗಿರುತ್ತೆ ಅಲ್ವಾ? ನೋಡಿ, ಈಗ ಭಾಗ್ಯದಲ್ಲಿರ್ತಕ್ಕಂಥ ಗುರುವಿನ ಕಾಲ ಪ್ರಾರಂಭವಾಗಿದೆ. ಒಳ್ಳೆಯ ಗ್ರಹಗಳ ಭುಕ್ತಿ ಕಾಲದಲ್ಲಿ ಒಳ್ಳೆ ಫಲವನ್ನೇ ಪಡೀತಾರೆ ಅಂತ. ಭಾಗ್ಯದಲ್ಲಿರ್ತಕ್ಕಂಥ ಗುರು ಈಗ ಅಟ್ ಪ್ರೆಸೆಂಟ್ ಕೂಡ ಅಲ್ಲೇ ಇದ್ದಾನೆ, ಮಿಥುನ ರಾಶಿಯಲ್ಲಿ ಇದ್ದಾನೆ. ಈಗ ನಾಳೆ ಈ ವಾರದಲ್ಲಿ ಬುಧನ ಸಂಚಾರ ಕೂಡ ಅಲ್ಲಿದೆ. ಹೀಗಾಗಿ ಖಂಡಿತ ಎಲ್ಲ ವಿಶೇಷ ಸೌಕರ್ಯಗಳಿಗೆ ಅನುಕೂಲದ ಕಾಲ ಇದು. ಹೀಗಾಗಿ ಚೆನ್ನಾಗಿರ್ತಾರೆ, ಆತಂಕ ಬೇಡ. ಯಾವುದೇ ತೊಡಕುಗಳು, ದೋಷಗಳು ಇತ್ಯಾದಿಗಳು. ಈಶ್ವರ ಸನ್ನಿಧಾನಕ್ಕೆ ಪ್ರತಿ ಭಾನುವಾರ ಭಾನುವಾರ ಸ್ವಲ್ಪ ಗೋಧಿ ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಕರ್ಮಾಧಿ ಲಾಭಾಧಿಪತಿ ಅಷ್ಟಮ ಸೇರಿದಾಗ ಬರುವ ಲಾಭಗಳು, ಬರುವ ಯಾವುದೇ ಲಾಭ ಅಂತಂದರೆ ಬರೀ ಹಣ ಅಂತ ಅಷ್ಟೇ ಅಲ್ಲ, ಒಂದು ಸಮಾಧಾನವೂ ಲಾಭವೇ. ಅದು ತಪ್ಪಿ ತಪ್ಪಿ ಹೋಗ್ತಾ ಇರುತ್ತೆ ಇವರಿಗೆ. ಹೀಗಾಗಿ ಈಶ್ವರನ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಪ್ರತಿ ಭಾನುವಾರ ಈಶ್ವರ ಸನ್ನಿಧಾನ ಗೋಧಿ ಸಮರ್ಪಣೆ ಮಾಡಲಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಪದ್ಮಲತಾ ಅವರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಪದ್ಮಲತಾ ಅವರೇ.
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಾವು ನನ್ನ ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹಾಂ, ನಮ್ಮದು ಹದಿನೆಂಟು ನಾಲ್ಕು
ಹದಿನೆಂಟು ನಾಲ್ಕು
ಸಾವಿರದ ಒಂಬೈನೂರ ಅರವತ್ತೇಳು, ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ.
ಸಾವಿರದ ಅರವತ್ತೇಳು. ಸಮಯ ತಿಳಿಸಿಮಾ.
ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷ. ನಾವು ಆಯ್ತು,
ಏನ್ ಪ್ರಶ್ನೆ ಇತ್ತು?
ಅದೇ ನಾವು ಮನೆ ಖಾಲಿ ಖಾಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಟೈಮ್ ಚೆನ್ನಾಗಿದೆಯಾ, ಮನೆ ಸಿಕ್ಕತ್ತಾ ಎಲ್ಲಾದರೂ ಅಂತ ಅಷ್ಟೇ.
ಸರಿ,
ಒಬ್ಬರೇ.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಅಮ್ಮ ನಮಸ್ಕಾರ.
ಹಾಂ ಗುರುಗಳೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹಾಂ ಹಾಂ ಹಾಂ
ಆತಂಕಕ್ಕೊಳಗಾಗ್ಬಿಟ್ಟಿದ್ದೀರಾ ನೀವು, ಆತಂಕ ಪಡ್ತಾ ಇದ್ದೀರಾ.
ಹ್ಞೂ ಹೌದು, ಹ್ಞೂ ಹೌದು.
ಆತಂಕ ಮಾಡ್ಕೋಬೇಡಿ. ಮನೆ ಬದಲಾವಣೆ ಮಾಡಬೇಕು ಅನ್ನೋ ಮನೋಬಲ ಇದ್ದರೆ ಸಾಕಾಗುತ್ತೆ. ಗ್ರಹ ಬಲದ ಜೊತೆಗೆ ಅದು ನೋಡೋಣ. ಈಗ ಪ್ರಸ್ತುತ ನೋಡಿ, ಇದಕ್ಕೆ ಚಂದ್ರದಶೆಯಲ್ಲಿ ತಮಗೀಗ ಈಗ ಶನೈಶ್ಚರನ ಕಾಲ ನಡೀತಾ ಇದೆ. ಜೂನಿಂದ ಈಗ ಆಯ್ತಲ್ಲ, ಜೂನ್ ಬಂತಲ್ಲ, ಈಗ ಎಂಟನೇ ತಾರೀಕಿಂದ ನೋಡಿಪ್ಪ ನಿಮಗೆ ತುಂಬ ಚೆನ್ನಾಗಿದೆ. ಬುಧನ ಕಾಲ ಸಾ ಶುರುವಾಗುತ್ತೆ. ಅಟ್ ಪ್ರೆಸೆಂಟ್ ಗೋಚಾರದಲ್ಲಿ ಬುಧ ಒಳ್ಳೆ ಕ್ಷೇತ್ರಕ್ಕೆ ಸಂಚರಿಸುವಾಗ ಅನುಕೂಲಗಳು ಉಂಟಾಗುತ್ತೆ ಅಂತ ಅರ್ಥ. ಹೀಗಾಗಿ ಆತಂಕ ಬೇಡ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಪ್ರತಿ ದಿವಸ. ಬುಧ ನಿಮ್ಮ ಜಾತಕದಲ್ಲಿ ಸ್ವಲ್ಪ ವೀಕ್ ಆಗಿದ್ದಾನೆ, ಹೀಗಾಗಿ ಬುಧನ ಬುಧನ ದುರ್ಬಲತೆ ಇದ್ದಾಗ ವಿಷ್ಣು ಸಹಸ್ರನಾಮ ಒಳ್ಳೆ ಪರಿಹಾರ, ಮನಸ್ಸಿಗೂ ಒಂದು ಚೇತೋಹಾರಿ, ಬಹಳ ವಿಶೇಷವಾದ ಶಕ್ತಿ ಕೊಡುತ್ತೆ. ಹೀಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಂಗನ್ಸುತ್ತೆ ಇನ್ನು ಒಂದು ಎರಡು ತಿಂಗಳಲ್ಲಿ ನಿಮ್ಗೆ ಅನುಕೂಲ ಉಂಟಾಗುತ್ತೆ ಮನೆ ವಿಚಾರದಲ್ಲಿ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.